ಆನ್ಲೈನ್ ಗೇಮಿಂಗ್ ಹದ್ದುಬಸ್ತಿನಲ್ಲಿ ಇಡೋಕೆ ಸಾಧ್ಯ ಇದೆಯಾ? ಹತ್ತು ಲಕ್ಷಕ್ಕೂ ಹೆಚ್ಚನ್ನ ಕಳ್ಕೊಂಡು ಸಾಲಗಾರರ ಕಾಟ ತಾಳಲಾರದೆ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಡ್ರೀಮ್ ಲೆವೆನ್, ರಮ್ಮಿ, ವಿಂಜೋನಂತಹ ದೊಡ್ಡ ಕಂಪನಿಗಳಲ್ಲಿ ದೊಡ್ಡವರೇ ಬಂಡವಾಳ ಹೂಡಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶಿವಂ ಪವಿತ್ರ. ಚಿಕ್ಕ ಮಕ್ಕಳ ಕೈಯಲ್ಲೂ ಮೊಬೈಲ್ ಕುಣಿದಾಡೋ ಕಾಲ ಇದು. ಆ ಮಕ್ಕಳು ಅದರಲ್ಲಿ ಏನ್ ನೋಡ್ತಾರೆ, ಏನ್ ಮಾಡ್ತಾರೆ ಅಂತ ಅರಿಯೋದು ಅಷ್ಟು ಸುಲಭದ ಕೆಲಸ ಅಲ್ವೇ ಅಲ್ಲ. ಅದರಲ್ಲೂ ಮಕ್ಕಳು ಒಬ್ಬರೇ ಇದ್ದಾಗ ಇಡೀ ಜಗತ್ತೇ ಅವರ ಬೆರಳ ತುದಿಯಲ್ಲಿ ಬಿಚ್ಚಿಕೊಳ್ಳುವಾಗ ಏನಾಗಲಿದೆ ಅನ್ನೋದು ಯಾರ ಊಹೆಗೂ ನಿಲುಕೋದಿಲ್ಲ. ಅದು ಆನ್ಲೈನ್ ಆಟ ಆಗಿರ್ಬೋದು, ಪಾರ್ನ್ ಸೈಟ್ಗಳಾಗಿರ್ಬೋದು, ರೀಲ್ಸ್ ಮೀಮ್ಸ್ಗಳಾಗಿರ್ಬೋದು, ತಮಾಷೆಯ ವಿಡಿಯೋಗಳಾಗಿರ್ಬೋದು ಅಥವಾ ಬೇರಾವುದೇ ಆಗಿರ್ಬೋದು. ನೋಡುತ್ತಾ ನೋಡುತ್ತಾ ಅಫೀಮಿನಂತೆ ಎಡಿಕ್ಟ್ ಆಗ್ತಾರೆ. ಅದರಿಂದ ಮಕ್ಕಳನ್ನ ಹೊರತರೋದು ತುಂಬಾ ತ್ರಾಸದಾಯಕ ಕೆಲಸ ಕೂಡ ಹೌದು. ಅದರಲ್ಲೂ ಆನ್ಲೈನ್ ಗೇಮ್ಗಳು ಮಕ್ಕಳಲ್ಲಿ ಥ್ರಿಲ್ಲಿಂಗ್ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡುವಂಥ ಆಟದ ಸೆಳೆತಕ್ಕೆ ಸಿಕ್ಕಂಥ ಮಕ್ಕಳು ಬೇರೆಯದೇ ಗೃಹವಾಸಿಗಳಾಗಿ ಮಾರ್ಪಡ್ತಾರೆ. ಮುಂದುವರೆದು ಹಣ ಕಟ್ಟಿ ಆಡೋ ಜೂಜಾಟಕ್ಕೆ ಇಳಿತಾರೆ. ತಮ್ಮ ಮನೆಯಲ್ಲಿ ತಾವೇ ಕದಿಯೋ ಕಳ್ಳರಾಗ್ತಾರೆ, ಸಾಲ ಮಾಡ್ತಾರೆ, ಕೊನೆಗೆ ಆತ್ಮಹತ್ಯೆಗೆ ಶರಣಾಗ್ತಾರೆ. ಇಡೀ ಕುಟುಂಬವನ್ನ ಬೀದಿಗೆ ತಂದು ನಿಲ್ಲಿಸ್ತಾರೆ. ಇಂಥ ದಾರುಣ ಕತೆಗಳನ್ನ ಈಗ ನಾವು ಅಪರಾಧ ಸುದ್ದಿಯಾಗಿ ನೋಡೋ ಕಾಲದಲ್ಲಿ ಇದ್ದೇವೆ. ಆದ್ರೆ ಆ ಮಕ್ಕಳ ಪೋಷಕರ ಸಂಕಟ, ನೋವು, ನರಳಾಟ ನಮಗ್ ಕಾಣೋದೇ ಇಲ್ಲ. ನಮ್ಮ ರಾಜ್ಯದಲ್ಲೇ ಇತ್ತೀಚಿನ ದಿನಗಳಲ್ಲಿ ನಡೆದ ಕೆಲವು ಪ್ರಕರಣಗಳನ್ನ ಗಮನಿಸೋದಾದ್ರೆ, ದಾವಣಗೆರೆ ನಗರದ ಇಪ್ಪತ್ತೈದು ವರ್ಷದ ಶಶಿಕುಮಾರ್ ಎಂಬಾತ ಆನ್ಲೈನ್ ಗೇಮ್ ಚಟಕ್ಕೆ ಬಿದ್ದು ಹದಿನೆಂಟು ಲಕ್ಷ ರೂಪಾಯಿ ಕಳ್ಕೊಂಡಿದ್ದ. ತನ್ನ ಸ್ನೇಹಿತರು, ಸಂಬಂಧಿಕರಿಂದ ಸಾಲ ಮಾಡಿದ್ದ. ಅವ್ರು ಕೇಳಿದಾಗ ಕೊಡಲಾಗದ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇನ್ನು ಬೆಂಗಳೂರಿನ ವಿಜಯನಗರದ ಮಲ್ಲಿಕಾರ್ಜುನ್ ಅನ್ನೋ ಲ್ಯಾಬ್ ಟೆಕ್ನಿಷಿಯನ್ ಆನ್ಲೈನ್ ರಮ್ಮಿಯಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚನ್ನ ಕಳ್ಕೊಂಡು ಸಾಲಗಾರರ ಕಾಟ ತಾಳಲಾರದೆ ಒತ್ತಡಕ್ಕೆ ಒಳಗಾಗಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಮೈಸೂರಿನ ರಾಮನಹಳ್ಳಿಯ Joby Antony I P L online betting ಮತ್ತು ಜೂಜಾಟದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಎಂಬತ್ತು ಲಕ್ಷ ಹಣವನ್ನ ಕಳ್ಕೊಂಡಿದ್ದ. ಸಾಲಗಾರರ ಕಿರುಕುಳ ತಾಳಲಾರದೆ ಜೋಶಿ, ಜೋಬಿ ಆಂಟನಿ, ಪತ್ನಿ ಶರ್ಮಿಳಾ ಮೂವರು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಇನ್ನು ಕಲಬುರಗಿಯ ಇಪ್ಪತ್ಮೂರು ವರ್ಷದ ವಿದ್ಯಾರ್ಥಿಯೊಬ್ಬ ಆನ್ಲೈನ್ ಗೇಮಿಂಗ್ ಮತ್ತು ಬೆಟ್ಟಿಂಗ್ನಲ್ಲಿ ಹಣ ಕಟ್ಟಿ ಸಾಲದ ಒತ್ತಡದಿಂದ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಡೋಣ್ಗಾಪುರದ ಇಪ್ಪತ್ತೆರಡು ವರ್ಷದ ಸೋಮನಾಥ್ ಚಿದ್ರೆ ಜಿಮ್ಸ್ ಆಸ್ಪತ್ರೆಯ ನರ್ಸಿಂಗ್ ಕೋರ್ಸ್ನ ಅಂತಿಮ ವರ್ಷದ ವಿದ್ಯಾರ್ಥಿಯಾಗಿದ್ದ. ಆನ್ಲೈನ್ನಲ್ಲಿ ಆಟ ಆಡೋದಲ್ಲಿ ನಿರತನಾಗಿದ್ದ. ಇದರಿಂದ ಹೊರಬರೋಕಾಗ್ದೇನೆ ಮಾನಸಿಕ ಸ್ಥಿಮಿತ ಕಳ್ಕೊಂಡು ಆತ್ಮಹತ್ಯೆಗೆ ಶರಣಾಗ್ತಾನೆ. ಸೊ ಈ ರೀತಿಯ ಕತೆಗಳನ್ನ ಹೇಳೋದು ಸುಲಭ, ಆದ್ರೆ ಹೊಸ ಕಾಲದ ಆನ್ಲೈನ್ ಜೂಜಾಟದ ಆಳ ಅಗಲ ಅರಿಯೋದು ಬಹಳಾನೇ ಕಷ್ಟ. ಬಹುತೇಕ ಪ್ರಕರಣಗಳಲ್ಲಿ ಆತ್ಮಹತ್ಯೆಗೆ ಕಾರಣವಾಗಿರೋದು ಆನ್ಲೈನ್ ಗೇಮಿಂಗ್ನಿಂದ ಉಂಟಾದ ಬಹಳ ದೊಡ್ಡ ಸಾಲದ ಭಾರ ಮತ್ತು ಒತ್ತಡ. ಆತ್ಮಹತ್ಯೆಗೊಳಗಾದವರ ಕುಟುಂಬಗಳು ತಮ್ಮ ಉಳಿತಾಯ, ಆಸ್ತಿ ಕಳ್ಕೊಂಡು ಮತ್ತಷ್ಟು ಸಾಲ ಮಾಡಿ ಇಡೀ ಬದುಕನ್ನ ಸಾಲದಲ್ಲಿಯೇ ಸವಿಸ್ತಾ ಇರುವಂತಹ ಉದಾಹರಣೆಗಳೂ ಇದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕರ್ನಾಟಕದಲ್ಲಿ ಆನ್ಲೈನ್ ಗೇಮಿಂಗ್ಗೆ ಸಂಬಂಧಿಸಿದ ಮೂವತ್ತೆರಡು ಆತ್ಮಹತ್ಯೆ ಪ್ರಕರಣಗಳು ದಾಖಲಾಗಿದೆ. ಆತ್ಮಹತ್ಯೆಗೆ ಶರಣಾದವರಲ್ಲಿ ಹೆಚ್ಚಿನವರು ನನಗಾಗಿದ್ದು ಮತ್ಯಾರಿಗೂ ಆಗದೇ ಇರಲಿ ಅಂತ ಡೆತ್ ನೋಟ್ ಅನ್ನ ಬರೆದಿಟ್ಟಿದ್ದಾರೆ. ಸೊ ಇದರಿಂದ ಎಚ್ಚೆತ್ತ ಕರ್ನಾಟಕ ಸರ್ಕಾರ ಆನ್ಲೈನ್ ಗೇಮಿಂಗ್ಗೆ ನಿಷೇಧ ಹೇರಿತು. ಆದ್ರೆ ಗೇಮಿಂಗ್ ನಡೆಸೋರ ಕೆಲವೊಂದು ಕಂಪನಿಗಳು ಕೋರ್ಟ್ ಮೆಟ್ಟಿಲನ್ನ ಹತ್ತತ್ತೆ. ಆನ್ಲೈನ್ ಗೇಮಿಂಗ್ಗೆ ನಿಷೇಧ ಹೇರಿತ್ತಂತ ಕರ್ನಾಟಕ ಪೊಲೀಸ್ ಕಾಯ್ದೆಯ ಕೆಲವು ಷರತ್ತುಗಳನ್ನ ಹೈಕೋರ್ಟ್ ರದ್ದುಗೊಳಿಸಿತು. ಇದರಿಂದ ನಿಯಂತ್ರಿಸೋದು ಕಷ್ಟ ಆಯಿತು. ಆದ್ರೂ ರಾಜ್ಯ ಸರ್ಕಾರ ಈ ತೀರ್ಪನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದೆ. ಇದು ಕರ್ನಾಟಕದ ಕತೆ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೆ ಆನ್ಲೈನ್ ಗೇಮಿಂಗ್ ಚಟಕ್ಕೆ ಬೀಳ್ತಿದ್ದಾರೆ, ಬದುಕನ್ನ ಬರಿದು ಮಾಡ್ಕೊಳ್ತಿದ್ದಾರೆ. ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಮತ್ತು ರಿಯಲ್ ಮನಿ ಗೇಮ್ಗಳು ಈಗ ಉದ್ಯಮದ ರೂಪವನ್ನ ಪಡೆದಿದೆ. ಸರ್ಕಾರಕ್ಕೆ ವಾರ್ಷಿಕ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ತೆರಿಗೆಯನ್ನ ಪಾವತಿಸತ್ತೆ. ಎರಡು ಲಕ್ಷ ಜನರಿಗೆ ಉದ್ಯೋಗ ನೀಡಿದೆ. ಕೋಟ್ಯಾಂತರ ರೂಪಾಯಿಗಳ ವಿದೇಶಿ ಹೂಡಿಕೆ ಹರಿದು ಬರುತ್ತೆ. ಡ್ರೀಮ್ ಲೆವೆನ್, ರಮ್ಮಿ, ವಿಂಜೋನಂತಹ ಬಹಳ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ದೊಡ್ಡವರೇ ಬಂಡವಾಳ ಹೂಡಿದ್ದಾರೆ, ರಾಜಕೀಯ ಪ್ರಭಾವವನ್ನ ಬಳಸುವವರಾಗಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆದ್ರೂ ಕೇಂದ್ರದ ಮೋದಿ ಸರ್ಕಾರ ಆನ್ಲೈನ್ ಗೇಮಿಂಗ್ಗೆ ನಿಯಂತ್ರಣ ಹೇರೋಕೆ ಮುಂದಾಗಿದೆ. ಸಚಿವ ಸಂಪುಟದ ಅನುಮೋದನೆ ಬೆನ್ನಲ್ಲೇ ಲೋಕಸಭೆಯ ಮುಂಗಾರು ಅಧಿವೇಶನದಲ್ಲಿ ಆನ್ಲೈನ್ ಗೇಮಿಂಗ್ ಪ್ರಚಾರ ಮತ್ತು ನಿಯಂತ್ರಣ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಮಂಡಿಸಿದೆ. ಇದು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಮತ್ತು ರಿಯಲ್ ಮನಿ ಗೇಮ್ಗಳ ಮೂಲಕ ಹಣವನ್ನ ಪಣಕ್ಕಿಟ್ಟು ಆಡೋ ಆಟ, ಅದು ಕೌಶಲ್ಯದ ಆಟವೇ ಆಗಿರ್ಲಿ ಅಥವಾ ಅದೃಷ್ಟದ ಆಟವೇ ಆಗಿರ್ಲಿ, ಅಂಥ ಆಟಗಳನ್ನ ನಿಷೇಧಿಸುವುದಾಗಿದೆ. ಸೊ ಇಂಥ ಆಟಗಳ ಪರ ಸೆಲೆಬ್ರಿಟಿಗಳ ಜಾಹೀರಾತುಗಳನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗತ್ತೆ. ಟಿವಿ, ಡಿಜಿಟಲ್, ಮುದ್ರಣ ಮಾಧ್ಯಮಗಳಲ್ಲಿ ಇನ್ಮುಂದೆ ಆನ್ಲೈನ್ ಮನಿ ಗೇಮ್ಗಳ ಪ್ರಚಾರ ಮಾಡದಂತೆ ಎಚ್ಚರಿಸಲಾಗಿದೆ. ಜೊತೆಗೆ ಬ್ಯಾಂಕ್ಗಳು, ಇತರ ಹಣಕಾಸು ಸಂಸ್ಥೆಗಳ ಮೂಲಕ ಅಕ್ರಮ ಹಣ ವರ್ಗಾವಣೆಗೂ ನಿಯಂತ್ರಣ ಹೇರಲಾಗಿದೆ. ಕಾನೂನನ್ನು ಉಲ್ಲಂಘಿಸಿದ್ರೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ಒಂದು ಕೋಟಿ ರೂಪಾಯಿವರೆಗೆ ದಂಡ ವಿಧಿಸಬಹುದು ಅಂತ ಕಾನೂನು ಹೇಳುತ್ತೆ. ಸೊ ಲೋಕಸಭೆಯಲ್ಲಿ ಐಟಿ ಸಚಿವ ಅಶ್ವಿನಿ ವೈಷ್ಣವ್ ಅವರು ಮಂಡಿಸಿದ ಬಿಲ್ ಗದ್ದಲದ ನಡುವೆ ಯಾವುದೇ ಚರ್ಚೆ ಇಲ್ಲದೆ ಪಾಸಾಗಿದೆ. ಈಗ ರಾಜ್ಯಸಭೆಯಲ್ಲೂ ಈ ಮಸೂದೆ ಅನುಮೋದನೆಗೊಂಡ್ರೆ ರಾಷ್ಟ್ರಪತಿಗಳ ಅಂಕಿತ ಬೀಳಲಿದೆ. ದೇಶದಾದ್ಯಂತ ಇದು ಕಾನೂನಾಗಿ ಜಾರಿಗೆ ಬರಲಿದೆ. ಸೊ ಮೇಲ್ನೋಟಕ್ಕೆ ಇದು ಮೋದಿ ಸರ್ಕಾರದ ಮಹತ್ವದ ನಡೆ ಅಂತ ಅನ್ಸತ್ತೆ. ಬಡ ಹಾಗೂ ಮಧ್ಯಮ ವರ್ಗದ ಮಕ್ಕಳನ್ನ ಜೂಜಾಟದಿಂದ ಬಚಾವು ಮಾಡುವಂತೆ ಕಾಣುತ್ತೆ. ಆದ್ರೆ ಆನ್ಲೈನ್ ಅನ್ನೋದು ಆಕಾಶದಷ್ಟೇ ಆಳ ಅಗಲ ಇದೆ. ಅರಿಯೋದು, ಹದ್ದುಬಸ್ತಿನಲ್ಲಿ ಇಡೋದು ಕಷ್ಟ. ಅದಕ್ಕಿಂತಾನು ಹೆಚ್ಚಾಗಿ ಅಧಿಕ ಕೋಟಿಗಟ್ಟಲೆ ವಹಿವಾಟುಳ್ಳಂಥ ಉದ್ಯಮ, ಅದರಲ್ಲಿ ಎಲ್ಲಾ ಪಕ್ಷಗಳ ಪ್ರಭಾವಿಗಳ ಪಾಲುದಾರಿಕೆಯೂ ಇದೆ. ಹಾಗಾಗಿ ಈ ಕಾನೂನು ಸಹ ಕಾಟಾಚಾರದ ಕಾನೂನಾಗಿ ಇಡಿ, ಐಟಿ, ಸಿಬಿಐಗಳಂತೆ ಕೇಂದ್ರ ಸರ್ಕಾರಕ್ಕೆ ಮತ್ತೊಂದು ಅಸ್ತ್ರವಾಗತ್ತಾ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.